ಹಾಸನ ತಾಲೂಕಿನ ಚನ್ನಂಗಿನಹಳ್ಳಿಯಲ್ಲಿ ದಲಿತ ಮಹಿಳೆಯರಾದ ಕಮಲಮ್ಮ, ರಾಜಮ್ಮ ಮತ್ತು ಯುವಕ ಕಿರಣ್ ಕುಮಾರ್ ಅವರ ಮೇಲೆ ಅಣ್ಣೇಗೌಡ ಮತ್ತು ಅವನ ಮಗ ಹರೀಶ್ ದೌರ್ಜನ್ಯ ಎಸಗಿದ್ದು, ಈ ಪ್ರಕರಣದಲ್ಲಿ ಹಲ್ಲೆಗೊಳಗಾದವರ ಮೇಲೆಯೇ ಸುಳ್ಳು ಕೇಸ್ ದಾಖಲಿಸಿರುವುದು ಖಂಡನೀಯ ಎಂದು ಜಿಲ್ಲಾ ದಲಿತ ಹಕ್ಕುಗಳ ಸಮಿತಿ ತಾಲೂಕು ಪಂಚಾಯತ್ ಎದುರು ಪ್ರತಿಭಟನೆ ನಡೆಸಿತು. ಸಭೆ ಬಹಿಷ್ಕರಿಸಿ ಜಿಲ್ಲಾಧಿಕಾರಿ ಮತ್ತು ಎಸ್ಪಿ ಅವರಿಗೆ ಮನವಿಯನ್ನ ನೀಡಲಾಯಿತು.
ಕಳೆದ 22ನೇ ತಾರೀಕು ಹಾಸನ ತಾಲೂಕು ಚನ್ನಂಗಿಹಳ್ಳಿನಲ್ಲಿ ಕಮಲಮ್ಮ ಮತ್ತೆ ರಾಜಮ್ಮ ಅವ್ರ ಮೇಲೆ ಅಲ್ಲಿಯ ಮೇಲ್ವರ್ಗದ ಅಣ್ಣೇಗೌಡ ಅಂತಕ್ಕಂಥ ವ್ಯಕ್ತಿಯಿಂದ ಹಲ್ಲೆ, ತೀವ್ರತರವಾದಂತ ಹಲ್ಲೆ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೂಡ ಕೊಟ್ಟಿದ್ದೀವಿ, ತಪ್ಪಿತಸ್ಥರನ್ನ ಕೂಡಲೇ ಬಂಧನ ಮಾಡಬೇಕು ಅಂತ ಹೇಳಿ. ಮತ್ತೆ ಯಾರು ಹಲ್ಲೆ ಮಾಡಿದರೆ ಅವ್ರ ಮೇಲೆ FIR ಕೂಡ 24ನೇ ತಾರೀಕು ದಾಖಲಾಗಿದೆ. ಆದ್ರೆ ಅವರನ್ನ ಬಂಧನ ಮಾಡೋದು ಬಿಟ್ಟು ಅವರನ್ನ ತಪ್ಪಿಸ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಪೊಲೀಸ್ ಇಲಾಖೆ ಈಗ ದೌರ್ಜನ್ಯಕ್ಕೊಳಗಾಗಿರ್ತಕ್ಕಂಥ ನೊಂದ ದಲಿತರ ಮೇಲೆನೆ 6 ಜನರ ಮೇಲೆ FIR ದಾಖಲು ಮಾಡಿರ್ತಕ್ಕಂಥದ್ದು ಇದು ಪೊಲೀಸ್ ಇಲಾಖೆ ಮತ್ತೆ ಆಡಳಿತದ ವ್ಯವಸ್ಥೆಯ ವೈಫಲ್ಯ ಅಂತ ಹೇಳಿ ನಾವು ಖಂಡಿಸ್ತೇವೆ. ಮತ್ತೆ ಸುಳ್ಳು ಮೊಕದ್ದಮೆಯನ್ನ ಕೂಡಲೇ ರದ್ದುಗೊಳಿಸಬೇಕು. ಮತ್ತೆ ದಲಿತರ ದೌರ್ಜನ್ಯ ಪ್ರಕರಣದಲ್ಲಿ ಈ ರೀತಿ ಕೌಂಟರ್ ಕೇಸನ್ನು ಹಾಕೋದ್ರ ಮುಖಾಂತರವಾಗಿ, ರಾಜಿ ಸಂಧಾನ ಮಾಡೋ ಮುಖಾಂತರವಾಗಿ ಇವತ್ತು ದಲಿತರ ಮೇಲಿನ ದೌರ್ಜನ್ಯಗಳು ಹೆಚ್ಚಾಗ್ತಾ ಇದ್ದಾವೆ. ಹಾಗಾಗಿ ಇದನ್ನ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡಲೇ ಇದಕ್ಕೆ ಸಂಬಂಧಪಟ್ಟಂಗೆ ಅತ್ಯಂತ ಗಂಭೀರವಾಗಿ ಗಮನ ಹರಿಸಬೇಕು.
ಚನ್ನಪಟ್ಟಣ ತಾಲೂಕು ಕುರುವಂಕ ಅನ್ನೋ ಒಂದು ಗ್ರಾಮ. ಆ ಗ್ರಾಮದಲ್ಲಿ ಕೇವಲ 10 ಕುಟುಂಬ ದಲಿತ ಕುಟುಂಬ ಇದೆ. ಆ 10 ಮನೆಯಲ್ಲಿ 35 ದಲಿತ ಕುಟುಂಬಗಳು ವಾಸ ಮಾಡ್ತಾ ಇದೆ. ಒಂದು ಮನೆಯಲ್ಲಿ ಮೂರ್ ಮೂರ್ ನಾಲ್ಕು ನಾಲ್ಕು ಫ್ಯಾಮಿಲಿ ವಾಸ ಮಾಡ್ತಾ ಇದೆ. ನಾವು 1999ರಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿಕೊಂಡಾಗ 1 ಎಕರೆ 2 ಗುಂಟೆ ಜಾಗನ ದಲಿತರಿಗೋಸ್ಕರ ಮೀಸಲಿಟ್ಟಂತ ಜಾಗದಲ್ಲಿ ಜಮೀನ್ದಾರರು, ದುಡ್ಡಿರುವಂತವ್ರು ಆ ಜಾಗನ ಅಕ್ರಮ ಮಾಡ್ಕೊಂಡು
ಪ್ರತಿಭಟನೆಯಲ್ಲಿ ಎಂಜಿ ಪೃಥ್ವಿ, ಮಂಜುನಾಥ್, ಚಿಕ್ಕಯ್ಯ, ಸ್ವಾಮಿ, ಶೇಖರ್, ರಾಜಮ್ಮ, ಕಿರಣ್ ಕುಮಾರ್ ಹಾಗೂ ಕುರುವಂಕದ ಗ್ರಾಮಸ್ಥರು ಭಾಗವಹಿಸಿದರು.